ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಎಲ್ಲರೂ ಹೆಂಗಿದ್ದೀರಿ? ಸಬ್ಸ್ಕ್ರೈಬ್ ಆಗಿ ನೋಡಿದವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿರಿ. ಇವತ್ತು ಚಿನ್ನದಂತೆ ಹೊಳೆಯುವಂಥ ಆಭರಣಗಳನ್ನು ನೋಡೋಣ. ಬರೀ 300 ರೂಪಾಯಿಂದ ಸ್ಟಾರ್ಟ್ ಆಗ್ತಾವೆ ಇದರ ಬೆಲೆ. ಈ ಜುಮ್ಕಿಗಳನ್ನು ನೋಡ್ಬೋದು. ಇಲ್ಲಿ 4 ಥರ ಡಿಸೈನ್ ಜುಮ್ಕಾಗಳಿದ್ದಾವೆ. ಇದರ ಬೆಲೆ 299 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ಯಾವ ಜುಮ್ಕ ಇಷ್ಟ ಆಗುತ್ತೆ ನೋಡಿ, ಆ ಜುಮ್ಕನ ಫೋಟೋ ಹೊಡೆದು ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಒಂದು ವಾಟ್ಸಪ್ ನಂಬರ್ ಇದೆ ನೋಡಿ, 9290905789ಗೆ ನೀವು ಕಳಿಸಿ ಆರ್ಡ್ರ್ ಕೂಡ ಮಾಡ್ಕೋಬೋದು. ಕಡಿಮೆ ಬೆಲೆಯಲ್ಲಿ ಕೂಡ ಇದ್ದಾವೆ. ನೆಕ್ಸ್ಟು ಇದು ಎರಡೆಳೆ ಕರಿಮಣಿ ಸರ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇದ್ರ ಬೆಲೆ ಕೂಡ 299 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇಷ್ಟ ಆದರೆ ಮಾತ್ರ ತಗೊಳ್ಳಿ. ಇವು ಹಳ್ಳಿನ ಕಿವಿ ಓಲೆಗಳು ನೋಡಿ, ಸ್ಟೋನ್ ಕಿವಿ ಓಲೆಗಳು ತುಂಬ ಚೆನ್ನಾಗಿದ್ದಾವೆ. ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಅಲ್ಲಿ ರೆಡ್ ಕಲರ್ ಸ್ಟೋನಿಂದ ಫಿನಿಶಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇದರ ಬೆಲೆ 399 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಇದು ಸಿಂಗಲ್ ಚೈನು, ಮಧ್ಯದಲ್ಲಿ ಒಂದು ನಕ್ಷೆ ಬಾಲ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ನೋಡ್ಬೋದು, ಫಿನಿಶಿಂಗ್ ಮಾಡ್ದಲ್ಲಿ ಒಂದೊಂದು ಮುತ್ತು ಕೊಟ್ಟಿದ್ದಾರೆ. ಇದ್ರ ಬೆಲೆ 350 ರೂಪಾಯಿ. ಇದು ಎರಡೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ಕೆಳಗಡೆ ಲೈನಲ್ಲಿ 3 ನಕ್ಷೆ ಬಾಲ್ ಕೊಟ್ಟಿದ್ದಾರೆ, ಮೇಲೆ ಒಂದು ನಕ್ಷೆ ಬಾಲ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು, ಎರಡೆಳೆ ಮುತ್ತಿನ ಹಾರ. ಇದ್ರ ಬೆಲೆ 599 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಒಂದು ವಾಟ್ಸಪ್ ನಂಬರ್ ಇದೆ ನೋಡಿ, 9290905789ಗೆ ನೀವು ವಾಟ್ಸಪ್ ಮಾಡಿ. ನಿಮಗೆ ಯಾವ್ದು ಆಭರಣಗಳು ಇಷ್ಟ ಆಗಿರ್ತಾವೆ ನೋಡಿ, ಆ ಆಭರಣಗಳನ್ನು ನೀವು ತರಿಸ್ಕೋಬೋದು ಆನ್ಲೈನ್ ಮೂಲಕ. ನಂಬಿಕೆ ಇದ್ದರೆ ಮಾತ್ರ ಆನ್ಲೈನಲ್ಲಿ ತೊಗೋಬೋದು. ಇಲ್ಲಿ ಸಿಂಗಲ್ ಚೈನ್ ಇದೆ ನೋಡಿ, ಅದಕ್ಕೆ ಲಕ್ಷ್ಮೀ ದೇವಿ ಪದಕ ಕೊಟ್ಟಾರ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 780 ರೂಪಾಯಿ. ಈ ಮುದ್ದಾದ ಬಳೆಗಳನ್ನು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಇದ್ರ ಬೆಲೆ 399 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತುಂಬ ಜನ ಬಳೆಗಳನ್ನು ತೋರಿಸಿ ಅಂತ ಹೇಳ್ತಾ ಇದ್ರಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ತೊಗೋಬೋದು. ಇಲ್ಲಿ ಎರಡೆಳೆ ಚೈನ್ ನೋಡ್ಬೋದು, ಮಧ್ಯದಲ್ಲಿ ಒಂದು ಸ್ಟೋನು ಪದಕ ಕೊಟ್ಟಾರ ನೋಡ್ರಿ, ಪಿಂಕ್ ಕಲರ್ದು, ಮಧ್ಯದಲ್ಲಿ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಅಲ್ಲೊಂದಲ್ಲೊಂದು ಮಧ್ಯದಲ್ಲಿ ಪಿಂಕ್ ಮಣಿಗಳನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಇದ್ರ ಬೆಲೆ 580 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ನೋಡ್ರಿ, ಎರಡೆಳೆ ಚೈನು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಹವಳ ಕೊಟ್ಟು ಆ ಕಡೆ ಈ ಕಡೆ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ಫಿನಿಶಿಂಗಲ್ಲಿ ಕೂಡ ಒಂದೊಂದು ಮುತ್ತು ಕೊಟ್ಟಿದ್ದಾರೆ ನೋಡ್ಬೋದು. ಸೇಮ್ ಗೋಲ್ಡಿಗೆ ಏನು ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಯಾರು ಕೂಡ ಹೇಳೋದಿಲ್ಲ ಇದು 1 ಗ್ರಾಮ್ ಗೋಲ್ಡ್ ಅಂತ ಹೇಳ್ಬಿಟ್ಟು, ಸೇಮ್ ಟು ಸೇಮ್ ಹಾಗೆ ಇದೆ. ಇದರ ಬೆಲೆ 380 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಈ ಬಳೆಗಳನ್ನು ಕೂಡ ನೋಡ್ಬೋದು, ಅದೇ ಥರನೇ ಇದು ಕೂಡ ತುಂಬ ಸುಂದರವಾಗಿದೆ ನೋಡಿ. ಇದರ ಬೆಲೆ ಕೂಡ 599 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಒಂದೊಂದು ಕ್ವಾಲಿಟಿ ಮೇಲೆ ಒಂದೊಂದು ರೇಟ್ ಇರುತ್ತೆ.
ನೆಕ್ಸ್ಟು ಇಲ್ಲಿ ನೋಡ್ಬೋದು, ಸಿಂಗಲ್ ಮುತ್ತಿನ ಹಾರ. ಮಧ್ಯದಲ್ಲಿ ಒಂದೊಂದು ನಕ್ಷೆ ಬಾಲ್ ಕೊಟ್ಟಿದ್ದಾರೆ. ಒಂದು ಡಾರ್ಕ್ ಗ್ರೀನ್ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಮುದ್ದಾಗಿದೆ. ಇದರ ಬೆಲೆ 680 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟು ಇದು ಎರಡೆಳೆ ಮುತ್ತಿನ ಹಾರ ನೋಡ್ಬೋದು. ಈ ಕರಿಮಣಿ, ಡಿಸ್ಕೋ ಮಣಿ ಇರ್ತಾವೆ ನೋಡಿ, ಅದೇ ಥರ ಇಲ್ಲಿ ರೆಡ್ ಕಲರು ಡಿಸ್ಕೋ ಮಣಿ ಕೊಟ್ಟಿದ್ದಾರೆ. ಇದರ ಬೆಲೆ 780 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಈ ಬಳೆಗಳನ್ನು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡ್ಬೋದು ಡಿಸೈನು. ಇದ್ರ ಬೆಲೆ 499 ರೂಪಾಯಿ. ತುಂಬ ಚೆನ್ನಾಗಿದಾವೆ, ನೋಡ್ಬೋದು ನೀವು. ನೆಕ್ಸ್ಟು ಈ ಮುತ್ತಿನ ಹಾರ ನೋಡೋಣ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪದಕ ನೋಡ್ಬೋದು ನೀವು, ರಾಮ, ಲಕ್ಷ್ಮಣ, ಸೀತೆ ಡಿಸೈನ್ ಕೊಟ್ಟಿದ್ದಾರೆ ಪದಕದಲ್ಲಿ, ತುಂಬ ಚೆನ್ನಾಗಿದೆ. ಕೆಳಗಡೆ ಪಿಂಕ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇದ್ರ ಬೆಲೆ 1080 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ತಗೊಳ್ಳಿ. ನೆಕ್ಸ್ಟು ಈ ಬಳೆಗಳನ್ನು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು. ಇಲ್ಲಿನ ಬಳೆಗಳನ್ನು ತುಂಬ ತೋರಿಸಿದ್ದೀನಿ ಇವತ್ತು. ಇದ್ರ ಬೆಲೆ 599 ರೂಪಾಯಿ. ಎಷ್ಟು ಚೆನ್ನಾಗಿದಾವೆ ನೋಡ್ಬೋದು. ಇದು ಎರಡೆಳೆ ಮುತ್ತಿನ ಹಾರ. ಇದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪಿಕಾಕ್ ಡಿಸೈನ್ದು ಮಧ್ಯದಲ್ಲಿ ಒಂದೊಂದು ನಕ್ಷ ಬಾಲ್ ಕೊಟ್ಟಿದ್ದಾರೆ. ಇದ್ರ ಬೆಲೆ 1480 ರೂಪಾಯಿ. ಇದು ಸಿಂಗಲ್ ಚೈನ್ ನೋಡ್ಬೋದು. ಮಧ್ಯದಲ್ಲಿ ಒಂದೊಂದು ನಕ್ಷೆ ಬಾಲ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ರೆಡ್ಡು ಮತ್ತು ಗ್ರೀನ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲಿ ಚೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದರ ಬೆಲೆ 499 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ನಾಲ್ಕೆಳೆ ಚಂದ್ರಹಾರ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಒಂದು ಸೈಡಲ್ಲಿ ಮಾತ್ರ ಇದು ಪದಕ ಬರುತ್ತೆ. ಪದಕದಲ್ಲಿ ದೊಡ್ಡದಾಗಿ ಸ್ಟೋನ್ ಕೊಟ್ಟಿದ್ದಾರೆ ಬ್ಲೂ ಕಲರು, ಅದ್ರ ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದರ ಬೆಲೆ 699 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು, ಎರಡೆಳೆ ಮುತ್ತಿನ ಹಾರ ತುಂಬ ಚೆನ್ನಾಗಿದೆ ನೋಡ್ಬೋದು. ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ, ಅದ್ರ ಮ್ಯಾಚಿಂಗ್ ಕಿವಿ ಓಲೆ ಕೂಡ ಇದೆ. ಇದ್ರ ಬೆಲೆ 680 ರೂಪಾಯಿ. ಅಬ್ಬಬ್ಬಾ, ಇದನ್ನ ನೋಡ್ರಿ, ಮೂರೆಳೆ ಮುತ್ತಿನ ಹಾರ ಏನು ಮಸ್ತ್ ಐತೆ ಅಂತ ಹೇಳ್ಬಿಟ್ಟು. ನಿಮಗೂ ಕೂಡ ಇದು ತುಂಬ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇದ್ರ ಬೆಲೆ 990 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಸಿಂಗಲ್ ಮುತ್ತಿನ ಹಾರ, ಬ್ಯಾಕು ಚೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಗ್ರೀನ್ ಕಲರು ಸ್ಟೋನ್ ಕೊಟ್ಟು ಪದಕ ಮಾಡ್ಯಾರ. ಆ ಕಡೆ ಈ ಕಡೆ ನೋಡ್ಬೋದು, ಪಿಕಾಕ್ ಡಿಸೈನಲ್ಲಿ ಚಿಕ್ಕ ಚಿಕ್ಕದಾಗಿ ಸ್ಟೋನ್ ಕೊಟ್ಬಿಟ್ಟು ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 799 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಈ ಆಭರಣಗಳನ್ನು ಆರ್ಡರ್ ಮಾಡಿಬಿಟ್ಟು ತರಿಸ್ಕೋಬೋದು. ಆನ್ಲೈನ್ ಪೇಮೆಂಟ್ ಇರುತ್ತೆ, ಹಾಗಾಗಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಂಬಿಕೆ ಇದ್ದರೆ ಮಾತ್ರ ನೀವು ತೊಗೋಬೋದು. ಇಲ್ಲಿ 6 ಬಳೆಗೆ 450 ರೂಪಾಯಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಬ್ಲ್ಯಾಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಮುದ್ದಾದ ಕಿವಿ ಓಲೆಗಳನ್ನು ಕೂಡ ನೋಡ್ಬೋದು, ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಇದ್ರ ಸ್ಪೆಷಲ್ ಏನಂತಂದರೆ, ಇದರಲ್ಲಿ ಕೆಳಗಡೆ ನಾವು ಯಾವ ಕಲರ್ ಸೀರೆ ಉಟ್ಕೊಂಡಿರ್ತೀವಿ ನೋಡಿ, ಆ ಕಲರ್ ನಾವು ಮುತ್ತುಗಳನ್ನು ಕೂಡ ಹಾಕ್ಬೋದು. ಇಲ್ಲಿ ಒಂದು 6 ಕಲರು ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದ್ರ ಬೆಲೆ 680 ರೂಪಾಯಿ. ಇಲ್ಲಿ ನೀವು ಯಾವ ಸೀರೆ ಉಟ್ಕೊಂಡಾಗ ಯಾವ ಮುತ್ತನ್ನು ಹಾಕ್ಕೋಬೇಕು ಅನಿಸುತ್ತೆ ನೋಡಿ, ಆ ಮುತ್ತನ್ನು ನೀವು ಕೂಡ ಇಲ್ಲಿ ಯೂಸ್ ಮಾಡ್ಕೋಬೋದು. ಅದಕ್ಕಾಗಿ ಇದ್ರ ಬೆಲೆ ಸ್ವಲ್ಪ ಜಾಸ್ತಿ ಕೂಡ ಇರುತ್ತೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ ನೋಡ್ಬೋದು ನೀವು.
ಇದು ಆರೆಳೆ ಚಂದ್ರಹಾರ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಚಿನ್ನನೂ ಕೂಡ ಈ ಥರ ಹೊಳೆಯಲ್ಲ, ಅಷ್ಟೊಂದು ಚೆನ್ನಾಗಿದೆ. ಇದ್ರ ಬೆಲೆ 1180 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಪಟಾಪಟ್ ಅಂತ ಫೋಟೋ ಹೊಡೀರಿ. ಸ್ಕ್ರೀನ್ ಮೇಲೆ ಒಂದು ವಾಟ್ಸಪ್ ನಂಬರ್ ಐತೆ ನೋಡ್ರಿ, 9290905789ಗೆ ನೀವು ಇದನ್ನು ಕಳಿಸಿದರೆ ಇದನ್ನು ಹೆಚ್ಚಿನ ಮಾಹಿತಿ ಕೂಡ ಕೊಡ್ತಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ ಈ ಡಿಸೈನು. ನೆಕ್ಸ್ಟು ಇದನ್ನು ಕೂಡ ನೋಡ್ಬೋದು, ಎರಡೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ಕರಿಮಣಿ ಕೊಟ್ಟಿದ್ದಾರೆ, ಹಾಗೆ ನಕ್ಷೆ ಬಾಲು ವೈಟು ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿದೆ ನೋಡ್ಬೋದು. ಇದ್ರ ಬೆಲೆ 780 ರೂಪಾಯಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೂ ಕೂಡ, ನಿಮಗೂ ಕೂಡ ತುಂಬ ಇಷ್ಟ ಆದರೆ ಮಾತ್ರ ನೀವು ಕೂಡ ಆನ್ಲೈನಲ್ಲಿ ತೊಗೋಬೋದು. ತುಂಬ ಚೆನ್ನಾಗಿ ಕೂಡ ಇದೆ. ಇದು ಹಳ್ಳಿನ ಕಿವಿ ಓಲೆಗಳು ತುಂಬ ಚೆನ್ನಾಗಿದಾವೆ ನೋಡ್ಬೋದು. ಇದ್ರ ಬೆಲೆ 499 ರೂಪಾಯಿ. ಏನು ಸ್ಪೆಷಲ್ ಅಂತಂದರೆ ಇಲ್ಲಿ 3 ಕಲರು ಕೊಟ್ಟಿದ್ದಾರೆ. ನಿಮ್ಗೆ ಯಾವ ಕಲರ್ ಬೇಕು ನೋಡಿ, ಆ ಕಲರ್ ಮ್ಯಾಚ್ ಮಾಡಿ ನೀವು ಕಿವಿ ಓಲೆಗಳನ್ನು ಕೂಡ ಹಾಕ್ಕೋಬೋದು. ಬೇಕಾದರೆ ನೀವು ಸಿಂಗಲ್ ಆಗಿ ಕೂಡ ಯೂಸ್ ಮಾಡೋದು, ಇಲ್ಲಂತಂದರೆ ನೀವು ಬ್ಯಾಕಲ್ಲಿದೆ ನೋಡಿ ಅದನ್ನು ಕೂಡ ಹಾಕ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕೂಡ ಇದೆ. ಹಾಗಾಗಿ ಇದ್ರ ಬೆಲೆ 499 ರೂಪಾಯಿ ಇರುತ್ತೆ. ಇದು ಎರಡೆಳೆ ಲಾಂಗ್ ಚೈನು ತುಂಬ ಚೆನ್ನಾಗಿದೆ ನೋಡ್ಬೋದು. ಪದಕ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ಟೋನಿಂದನೇ ಫಿನಿಶಿಂಗ್ ಮಾಡಿದ್ದಾರೆ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ಡಿಸೈನ್ ಮಾತ್ರ. ಮಧ್ಯದಲ್ಲಿ ವೈಟ್ ಸ್ಟೋನ್ ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಅದರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಕೂಡ ಇದೆ. ಇದು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಆದರೆ ಸ್ವಲ್ಪ ರೇಟ್ ಇರುತ್ತೆ, ಸ್ಟೋನು ಸ್ವಲ್ಪ ಉದುರುವುದಿಲ್ಲ, ತುಂಬ ಗ್ಯಾರಂಟಿ ಇರೋದ್ರಿಂದ ಇದರ ಬೆಲೆ 980 ರೂಪಾಯಿ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ನೋಡ್ಬೋದು, ಇದು ಎರಡೆಳೆ ಲಾಂಗ್ ಚೈನು, ಮಧ್ಯದಲ್ಲಿ ಬಾಲಾಜಿ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ ಬಾಲಾಜಿ ಡಿಸೈನ್ ಕೊಟ್ಬಿಟ್ಟು ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಲಕ್ಷ್ಮೀ ಪದಕ ಕೊಟ್ಟಾರ ನೋಡಿ, ತುಂಬ ಚೆನ್ನಾಗಿದೆ. ಬಾಲಾಜಿ ಮತ್ತು ಲಕ್ಷ್ಮಿ ಇರುವಂಥ ಇದೊಂದು ಪದಕ ನೋಡಿ. ಇದು ಕೂಡ ಇಷ್ಟ ಆಯ್ತಂದರೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಈ ಫೋಟೋನ ಹೊಡೆದು ಕಳಿಸ್ರಿ. ಇದ್ರ ಬೆಲೆ ಇಷ್ಟೇ ನೋಡ್ರಿ, 580 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಕೂಡ ಎರಡೆಳೆ ಚೈನು, ಮಧ್ಯದಲ್ಲಿ ಒಂದೊಂದು ಗ್ರೀನು ಮತ್ತು ರೆಡ್ ಕಲರ್ ಮಣಿಗಳನ್ನು ಕೊಟ್ಟಿದ್ದಾರೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಆದರೆ ಇದರ ಬೆಲೆ 780 ರೂಪಾಯಿ. ಸ್ವಲ್ಪ ಮ್ಯಾಚಿಂಗ್ ಕಿವಿ ಓಲೆಗಳಿದು ಕೊಟ್ಟಿದ್ದಾರೆ ನೋಡಿ, ಹಾಗಾಗಿ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ನಿಮಗೂ ಕೂಡ ಇಷ್ಟ ಆಯ್ತಂದರೆ ಫೋಟೋ ಹೊಡೀರಿ. ಸ್ಕ್ರೀನ್ ಮೇಲೆ ಒಂದು ವಾಟ್ಸಪ್ ನಂಬರ್ ಇದೆ ನೋಡಿ, 9290905789ಗೆ ನೀವು ಇದನ್ನು ಕಳಿಸಿ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ಳಿ. ನಂಬಿಕೆ ಇದ್ದರೆ ಮಾತ್ರ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದು ಪದಕ ನೋಡಿ. ಇದು ಪದಕಕ್ಕೆ ಮಾತ್ರ 580 ರೂಪಾಯಿ. ಮಧ್ಯದಲ್ಲಿ ಒಂದು ವಂಕಿ ಕೊಟ್ಟಿದ್ದಾರೆ ನೋಡಿ, ನೀವು ಮಧ್ಯದಲ್ಲಿ ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ಸೈಡಲ್ಲಿ ಕೂಡ ಹಾಕ್ಕೋಬೋದು. ಆ ಥರ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ನೋಡಿ ಆ ಥರ ಹಾಕ್ಕೋಬೋದು. ಇದು ಕೃಷ್ಣ ಪದಕ ನೋಡಿ, ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಇಲ್ಲಿ ನೇರಳೆ ಬಣ್ಣದ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ ನೋಡ್ರಿ, ಯಾವುದೇ ಡೌಟ್ ಇಲ್ಲದೆ ನೀವು ಇದನ್ನು ತಗೋಬೋದು.
ಇದು ಆರೆಳೆ ಚಂದ್ರಹಾರ ನೋಡಿ, ಮಸ್ತ್ ಐತಿ, ನೋಡ್ಬೋದು ನೀವು ಡಿಸೈನ್ ಮಾತ್ರ. ಇಲ್ಲಿ ಚೈನ್ ಕೊಟ್ಟಿದ್ದಾರೆ ನೋಡಿ, ಚೈನ್ ಡಿಸೈನು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಸೈಡಲ್ಲಿ ಒಂದು ಪದಕ ಕೊಟ್ಟಾರ ನೋಡ್ರಿ, ಪಿಕಾಕಿನ ಮಸ್ತ್ ಐತಿ. ಇದ್ರ ಬೆಲೆ 680 ರೂಪಾಯಿ. ನೆಕ್ಸ್ಟು ಇದು ಕೂಡ ಐದೆಳೆ ಚಂದ್ರಹಾರ, ಇದ್ರ ಬೆಲೆ 780 ರೂಪಾಯಿ. ಸೈಡಲ್ಲಿ ಒಂದು ಸ್ಟೋನ್ ಪದಕ ಕೊಟ್ಟಿದ್ದಾರೆ ನೋಡಿ, ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಇಷ್ಟ ಆದರೆ ಮಾತ್ರ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೋದು. ಇದು ಒಂದು ಹಾಕಿದರೆ ಸಾಕು, ಕತ್ತು ತುಂಬ ಹೋಗ್ಬಿಡುತ್ತೆ ನೋಡಿ. ಇವಾಗ ನಾವು ಚಿನ್ನ ತೊಗೊಳಕ್ಕಾಗಲ್ಲ, ಯಾಕಂದರೆ ಚಿನ್ನದ ರೇಟು ತುಂಬ ಜಾಸ್ತಿ ಇದೆ. ಹಾಗಾಗಿ ಈ ಥರ ಗೋಲ್ಡ್ ಥರನೇ ಕಾಣುವಂಥ ಒಡವೆಗಳನ್ನು ತೊಗೊಂಡು ಹಾಕೊಂಡ್ರೆ ನಮಗೂ ಒಟ್ಟು ಸಮಾಧಾನ ಇರುತ್ತೆ. ಇದು ಶಾರ್ಟ್ ನೆಕ್ಲೆಸ್ಸು ಎಷ್ಟು ಚೆನ್ನಾಗಿದೆ ನೋಡ್ಬೋದು, ಪಿಕಾಕ್ ಶಾರ್ಟ್ ನೆಕ್ಲೆಸ್ಸು. ಇದ್ರ ಜೊತೆ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಇದ್ರ ಬೆಲೆ 550 ರೂಪಾಯಿ. ಇಷ್ಟ ಆದರೆ ನೀವು ಈಗಲೇ ಪಟ ಪಟ ಅಂತ ಫೋಟೋ ಹೊಡೀರಿ, ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿ. ಇವತ್ತಿನ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಆಭರಣ ಆದರೂ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನಾನು ಮತ್ತೊಂದಿಷ್ಟು ಇದೇ ಥರ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.